ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಈ ವಿಡಿಯೋ ಕಳೆದ ವಿಡಿಯೋನ ಕಂಟಿನ್ಯೂ ಪಾರ್ಟೇ ಆಗಿರುತ್ತೆ. ಯಾಕಂತ ಅಂದರೆ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ಮಾರ್ಕೆಟ್ಗೆ ಹೋಗಿ ಬಂದ್ವಿ ಅಂತ ಹೇಳಿ. ಬಟ್ ಆ ಮಾರ್ಕೆಟ್ ವಿಡಿಯೋ ಎಲ್ಲ ನಾನು ತೋರಿಸಿರ್ಲಿಲ್ಲ. ಅದಕ್ಕೋಸ್ಕರ ಇದು ಸಪ್ರೇಟಾಗಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನೀವೇನಾದರೂ ಇನ್ನೂ ಕಳೆದ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ಚೆಕ್ಔಟ್ ಮಾಡಿ. ನಾವಿವತ್ತು ಬಂದಿರೋದು ಗೋರೆಗಾಂವ್ ಮಾರ್ಕೆಟ್ಗೆ, ಮುಂಬೈಲಿರುವಂಥ ಗೋರೆಗಾಂವ್ ಮಾರ್ಕೆಟ್ಗೆ. ಇಲ್ಲಿ ಸೇಲ್ ಅಂತ ಹೇಳಿ ತುಂಬ ಅಂಗಡಿಗಳನ್ನ ಹಾಕಿರ್ತಾರೆ. ಇದು ಯಾವಾಗಲೂ ಸೇಲ್ ಇದ್ದೇ ಇರುತ್ತೆ ಇದು. ಮತ್ತು ಇಲ್ಲಿ ಫಿಕ್ಸ್ ಪ್ರೈಸ್ ಇರುತ್ತೆ ಎಲ್ಲ.
ಇದೆಲ್ಲ ರೇಟ್ ಮೆನ್ಷನ್ ಮಾಡಿರ್ತಾರೆ. ಸೊ ಈ ಸೀರೆಗಳು ತ್ರೀ ಹಂಡ್ರೆಡ್, ಯಾವ್ದನ್ನಾರು ತಗೊಳ್ಳಿ.
ಅಲ್ಲಿ ಹೋಗೋಣ.
ಹ್ಞೂ
ಕಲರ್ ಚೆನ್ನಾಗಿದೆ.
ನೀವು ಫೋರ್ ಹಂಡ್ರೆಡು, ಇದೆಲ್ಲ ಫೋರ್ ಹಂಡ್ರೆಡ್ ಸ್ಯಾರೀಸ್. ಇವೆಲ್ಲ seven fifty, seven fifty sarees ಇವೆಲ್ಲ. ಇನ್ನು ಇದು ಸಿಕ್ಸ್ ಫಿಫ್ಟಿ.
ನಾನು ವೀಡಿಯೋ ಮಾಡ್ಕೊತಿದ್ನಲ್ಲ, ಅದಕ್ಕೋಸ್ಕರ ಶಾಪ್ನವರು ವೀಡಿಯೋ ಮಾಡ್ಕೊಂಡು ತೊಗೊಂಡೋಗ್ಬೇಡಿ ಅಂತ ಹೇಳಿದರು. ಆಮೇಲೆ ಕೇಳಿದ್ರಿ ಎಂತಕ್ಕೆ ವೀಡಿಯೋ ಮಾಡ್ಕೊತಿದ್ರಿ ಅಂತ. ನಾನು ಹೇಳಿದೆ ಯೂಟ್ಯೂಬ್ಗೆ ಅಂತ ಹೇಳಿ. ಅದಕ್ಕೋಸ್ಕರ ಹೌದಾ, ಸಾರಿ, ವೀಡಿಯೋ ಮಾಡ್ಕೊಂಡು ತೊಗೊಂಡೋಗಿ ಏನು ಪರವಾಗಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಿದೆ.
ये सब कितना रेंज का है? ತೌಸಂಡ್.
ये साढ़े बारह सौ, साढ़े ग्यारह सौ, अलग अलग कॉस्ट है, मिक्स रेट है सब।
ಇವೆಲ್ಲ ಸಾವಿರದ ಮೇಲೇ ಎಲ್ಲ ಪ್ರೈಸ್ ಮೆನ್ಷನ್ ಮಾಡಿರ್ತಾರೆ. ಬಟ್ ಏನಪ್ಪ ಅಂದರೆ ನಮ್ಮ ಕಡೆ ಥರದ್ದು ಸ್ಯಾರಿ ಅಷ್ಟು, ಅಂದರೆ ಬಾರ್ಡರ್ ಸ್ಯಾರಿನೇ ಇವೆಲ್ಲ, ಆದರೆ ನಮ್ಮ ಕಡೆ ಥರ ಅಷ್ಟು ಸಾಫ್ಟ್ ಆಗಿರಲ್ಲ ಇವು.
ತಗೊಂಡ್ ಹೋಗ್ಬೇಕಂತ ತಗೊಂಡಿಲ್ಲ ಅಂದ್ರೆ ಆಮೇಲೆ ಇದು ಮಾಡ್ಕೊತ.
ಇವು ಟೂ ಫಿಫ್ಟಿ. ಇದೆಲ್ಲ ಇಲ್ಲಿ ಸ್ಟಾಕ್ಗಳು ಮಡಗಿದ್ದಾರೆ. ಇಲ್ಲೆಲ್ಲ ಡ್ರೆಸ್ ಪೀಸ್ಗಳೆಲ್ಲ ಸಿಗ್ತವೆ ಎಲ್ಲ. ಇಲ್ಲೆಲ್ಲ ತುಂಬ ಸೇಲ್ ಅಂತ ಅಂಗ್ ಅಂಗಡಿಗಳು ಇರ್ತವೆ. ಸೊ ನಾವಿಲ್ಲಿ ಬಂದು ತಗೋಬೋದು. ಬಟ್ ನನಗೆ ಇಲ್ಲಿ ಮುಂಬೈ ಸ್ಯಾರಿಗಿಂತ ಊರ ಕಡೆ ಸ್ಯಾರಿನೇ ತುಂಬ ಇಷ್ಟ ಆಗೋದು. ಊರ ಕಡೆ ಸ್ಯಾರಿಗಳೇ ಚಂದ. ಮಮ್ಮಿಗೆ ಡೈಲಿ ವೇರ್ಗೆ ಅಂತ ತಗೊಳಕ್ ಬಂದಿದ್ದಾರೆ ಅಷ್ಟೇ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಲೆಹೆಂಗಾ, ವೆಡ್ಡಿಂಗ್ ಲೆಹೆಂಗಾಗಳು. ಇಲ್ಲ ಈ ಕಡೆ ನಾರ್ತ್ ಸೈಡಲ್ಲಿ ತುಂಬ ಹೆವಿ ಹೆವಿ ಇಕ್ಕೊಂತಾರೆ ಲೆಹೆಂಗಾನ. ಸೊ ಇವೆಲ್ಲ ಮಡಿಕೊಂಡಿದ್ದಾರೆ. ಇಷ್ಟು ತುಂಬ ಹೆವಿ ಆಗಿರುತ್ತೆ ಲೆಹೆಂಗಾಗಳು. ಬಂದೆ.
ಎಲ್ಲ ಮಮ್ಮಿ ಅವನು? ಯುವ ಯುವ
ದಾವಣಗೆರೆ, ದಾವಣಗೆರೆ, ದಾವಣಗೆರೆ.
ದಾವಣಗೆರೆ ದಾವಣಗೆರೆ.
ಹಾಂ
ಇದು ನೋಡು,
अच्छा अच्छा,
ಚೆನ್ನಾಗೈತೆ.
ಇದು
ಹ್ಞೂ
हाँ हाँ हाँ। हम्म, अच्छा, ये सब दूसरे लगा हुआ।
ಬ್ಲೌಸ್ ಪೀಸ್
ಹಾಂ ಇದು ಬ್ಲೌಸ್ ಪೀಸ್ ಕಾಂಟ್ರಾಸ್ಟ್ ಕಲರ್ ಚೆನ್ನಾಗೈತೆ.
ब्लाउज पीस।
ಎರಡು ಸ್ಯಾರಿ ತಗೊಂಡವ್ರೆ.
उन्होंने कहा साढ़े पाँच सौ आई है
ಇದು ಟೂ ಫಿಫ್ಟಿ, ಇದು Four hundred.
कही भरी। हाँ
ಇದೆಷ್ಟು?
क्या करने का
ಇನ್ನೂರು.
ಇವೆಲ್ಲ ಟೂ ಹಂಡ್ರೆಡ್ ಅಂತೆ.
कपड़े वापस आना तुम हमारे यार, कभी भी नहीं आने वाला पैसा बच्चे ध्यान रखिए।
ಆ್ಯಕ್ಚುಲಿ ಇದು ಚೆನ್ನಾಗೈತೆ ಮಮ್ಮಿ.
ಮುದ್ದು ಇವ್ರು ನೋಡಿ ಇಲ್ಲಿ ಹೆಂಗ್
नहीं आना बेटा, अभी
ಅಲ್ಲ ಕೆಳಗೆ
ಆಡ್ತಾವನೆ.
पाँच दिन नहीं
ಬಿಡು,
ಹಾ,
अनबाद में पाँच दिन मालूम
ಕೆಳಗೆ ಬಿಡ್ರಿ,
ಬೇಡ, ಅಲ್ಲಿ ಇಲ್ಲಿ ನೋಡ್ತಾನ.
ಆ ಕಡೆ ಹೋಗ್ಲಿ ಬಿಡು.
हाँ तो देखो ना, ये परसों चौबीस घंटा है, चौबीस घंटा का माल
ಇವ್ರಿಗೆ ಮ್ಯಾಚ್ ನೋಡೋ ಹುಚ್ಚು, ಇವನಿಗೆ ಸುತ್ತಾಡೋ ಹುಚ್ಚು.
ಅಲ್ಲ, ಹೋಗಿ ಬೂಸ್ ಕೊಡ್ತಾನ ಅವನು.
ನಾನೆಲ್ಗೆ ಹೋಗೋಣ? ನನ್ನ ಯಾಕೆ ತಳ್ತಾ ಇದೀಯಾ?
बेटा, बताओ माल ली
I I ನೋಡ್ರಿ ಇದು ಹೆಂಗ್ ತಳ್ತಾವನೆ
ಬಾ, ನಾನ್ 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 ನಾನ್
ये बीच में जमेल साइड में जमेल आ गया।
ಅಲ್ಲಿ ಡ್ಯಾಡಿ. ಮಮ್ಮಿ ಇದು ಚೆನ್ನಾಗೈತೆ ಕಣ್ ಮಮ್ಮಿ.
हाँ
ಟೂ ಹಂಡ್ರೆಡ್ ಅಂತ ಇವು ವರ್ತ್ ಅಲ್ವಾ ಟೂ ಹಂಡ್ರೆಡ್ಗೆ?
हाँ ये ये सब जो भी है
ಬೂಸು ನಡಿ ನಡಿ.
ಹ್ಞೂ ಟೂ ಹಂಡ್ರೆಡಿಗೆ ಸಖತ್ತಾಗವೆ, ತಗೋ ಇದನ್ನ.
नहीं माल प्रिंटेड है।
ಇದು ತಗೋ, ಇದು ತಗೋ.
हाँ
ಬ್ಲೌಸ್ ಪೀಸ್ ಚೆನ್ನಾಗಿದೆ.
ಹ್ಞೂ ಬೇರೆ ಬ್ಲೌಸ್ ಪೀಸ್ನ ಹಾಕೋಬೋದು, ಬೇರೆ ಬ್ಲೌಸ್ನ ಹಾಕೋಬೋದಲ್ಲ ಮಮ್ಮಿ.
अरे माल रात में घड़ी करनो, दुकान बंद करो, आधा घंटा पहले माल घड़ी करो बैठनो।
ಸ್ಕೈ ಬ್ಲೂ ಅಥವಾ ಪಿಂಕು, ಗ್ರೀನ್ ಏನಾದರೂ ಹಾಕೋಬೋದು.
ಪತ್ತು ಪತ್ಲ ಅಲ್ವಾ?
ಹ್ಞೂ
ಅಲ್ವಾ?
देखो यार, हिम्मत कर लो यार भाई साहब यार, मेरी बात सुनो, कल इतवार है, कल इतवार है, मेरी बात सुनो।
ಅಷ್ಟೊಂದೇನಿಲ್ಲ ತಗೋ, ಇದ್ರಷ್ಟೇ. ನೀನು ಹಾಕ ಸೀರೆ ಹಾಕೊಂಡಿದ್ದೀರ ಅದ್ರಷ್ಟೇ. ಚೆನ್ನಾಗೈತೆ,
ಯಾವ್ದಲ್ಲ ಅಂಟಿದ್ದು?
बहुत शुद्ध आइटम जो है ना बाहर निकालो, डेढ़ सौ रुपये
ಚೆನ್ನಾಗೈತೆ ಇದು.
ಬಿಡು, ಅಂತ ಉಟ್ಕೊಳಕ್ಕೆ
मीटर में बेचना होना।
ಏಯ್ ಬೋಸ್.
ಹುಷಾರಿಲ್ಲ. ಬಾ.
और बचा तो पाँच हजार, तो पाँच हजार रूम वाले दे दो, पाँच हजार रुपये की बचा दो तीन हजार खर्च हो तो दो हजार रुपये बरोबर
ಹ್ಞೂ ಮಮ್ಮಿ ಅದು ಫೋರ್ ಹಂಡ್ರೆಡ್ದು ಸ್ಯಾರಿ ಬೇಡ, ಅದು ಅಷ್ಟು ಫೋರ್ ಹಂಡ್ರೆಡ್ ವರ್ತ್ ಇಲ್ಲ ಅಂತ ಇದನ್ನು ತಗೋತವ್ರೆ. ಇದು ಟೂ ಫಿಫ್ಟಿ ಅಂತ ಇಲ್ಲಿದ್ದು ಬಾಕ್ಸಲ್ಲಿ.
कोठरा भी समझा, ध्यान रखिए, इतना खर्चा निकाल लेता है कि खर्चा निकल जाए निकल दो,
ಸೊ ಇವಾಗ ತೆಗೆದು ನೋಡಿದ್ಮೇಲೆ ಗೊತ್ತಾಯ್ತು ಇದು ಟೂ ಫಿಫ್ಟಿ ಅಂತ ಹೇಳಿದ್ರು, ಅದಕ್ಕೆ ಇದನ್ನೇ ತಗೋತಿದ್ದಾರೆ. ಚೆನ್ನಾಗಿದೆ ಇದು ಟೂ ಫಿಫ್ಟಿಗೆ ಅಂತ.
समझ रहे?
ಇದು ಬ್ಲೌಸ್ ಪೀಸ್ ಅಲ್ವಾ?
चलो देख लो यार, समझ लो यार, कर लो यार।
ಚೆನ್ನಾಗಿತ್ತು ಇದು.
ಅಲ್ವಾ?
ಹ್ಞೂ
ಐನಿಂಗ್
हाँ लगाओ लगाओ। चलो
ತೀನ್ಸು ಮೊದಲು ಇನ್ನೂರೈವತ್ತಕ್ಕೆ ಸಿಗ್ತಿದ್ದವು ಇವೆಲ್ಲ ಪ್ಲೇನ್ ಸ್ಯಾರಿ, ಈಗ ಮುನ್ನೂರು ರೂಪಾಯಿ ಅಂತೆ. ಎಲ್ಲ ಕಲರ್ ಪ್ಲೇನ್ ಸ್ಯಾರಿಗಳು ಸಿಗ್ತವೆ. ನಂಗೆ ಮುಂಚೆ ಆಸೆ ಇತ್ತು ಪ್ಲೇನ್ ಸ್ಯಾರಿ ತಗೊಂಡು ಅದಕ್ಕೆ ಚೆನ್ನಾಗಿರೋ ಬ್ಲೌಸ್ ಹೊಲ್ಸ್ಕೊಂಡು ಇಕ್ಕೋಬೇಕು ಅಂತ. ಬಟ್ ಇವಾಗ ಆಸೆನೇ ಹೊಂಟೋಗ್ಬಿಟ್ಟಿದೆ. ಅದಕ್ಕೆ ಯಾವಾಗ ಆಸೆ ಇರುತ್ತೆ ಅವಾಗ ಅದನ್ನು ಫಿಲ್ ಫಿಲ್ ಫುಲ್ಫಿಲ್ ಮಾಡ್ಕೋಬೇಕಲ್ವಾ.
ಏನ್ ಮೇಡಮ್ ಪ್ರೀತಾ?
ತಗೋ ಮಮ್ಮಿ, ಅದು ಬೇಡ.
अम्मा अच्छी चीज थी वो तो, इंग्लिश कलर।
ಕಲರ್ ಸಖತ್ತಾಗಿತ್ತೊಳೆಯ.
ನೀನು ಮಮ್ಮಿ ಡಬಲ್ ಮೈಂಡಲ್ಲಿ ಇರಬೇಡ, ಯಾವ್ದು ಬೇಕದು ತಗೋ.
बाद में लेंगे, बाद में लेंगे भैया, ले लो बस काफी है। अभी बजट के ऊपर चलना पड़ता है।
A B two fifty, A B two fifty
हाँ
ಎರಡು ಇನ್ನೂರೈವತ್ತು, ಫೈವ್ ಹಂಡ್ರೆಡ್ಗೆ ಎರಡು ಸೀರೆ ಸಿಕ್ತು ಡೈಲಿ ವೇರ್ you use ಮಾಡೋ ಅಂಥದ್ದು.
तो फिफ्टी ले लो लिया ये ಬೇಡ ले ज़्यादा।
ನಾನು ಕಳಸಲ ತೋರಿಸಿದೆ, ಇದು ನಾನು ಓದಿದ್ದಂಥ ಸ್ಕೂಲ್ ಅಂತ ಹೇಳಿ. ಇದು ಕನ್ನಡ ಮೀಡಿಯಮ್ ಸ್ಕೂಲು, ನಾನು ಓದಿದ ಸ್ಕೂಲು. ನಾವು ಆ್ಯಕ್ಚುಲಿ ನಮ್ಮ ಏರಿಯಾದಲ್ಲಿ ತುಂಬ ಜನ ಕನ್ನಡ ಮಕ್ಳಿದ್ವಲ್ಲ, ಅವರೆಲ್ಲ ಇಲ್ಲೇ ಓದಿದ್ದು. ಇಲ್ಲಿಗೆ ಬರೋ ತುಂಬ ಒಳ್ಳೆ ಮೆಮೊರೀಸ್ ಇದೆ. ಇದು ಗೌರ್ಮೆಂಟ್ ಸ್ಕೂಲು, ಇಲ್ಲಿ ಕನ್ನಡ ಸಬ್ಜೆಕ್ಟು ಇರೋದು. ಮತ್ತು ಈಗ ಅದ್ರ ಎದುರುಗಡೆನೆ ಇಲ್ಲೆಲ್ಲ ಸ್ಟಾಲ್ಸ್ಗಳು ಹಾಕ್ತಾರೆ, ಅಂದರೆ ಸ್ಟ್ರೀಟ್ ಫುಡ್ದು. ಸೊ ಅಲ್ಲಿಗೆ ಇವತ್ತು ಬಂದಿದ್ದೀವಿ. ಸೇ ಇದು ದಹಿ ಪುರಿ ತಿನ್ನೋಣ ಅಂತ ಹೇಳಿ, ಚೆನ್ನಾಗಿರುತ್ತೆ. ಇವಾಗ ತೋರ್ಸ್ಮುದು, ಈಗ ಸರಿಯಾಗೈತೆ.
ಹ್ಮ್.
ಹ್ಞೂ, ದಹಿ ಪುರಿ.
ನಾವು ಒಂದು ಪ್ಲೇಟ್ ದಹಿ ಪುರಿ ತೊಗೊಂಡು ಮೂರು ಜನನೂ ತಿಂದ್ವಿ. ಸೊ ಅದು ಟೇಸ್ಟ್ ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಹೇಳಿ ಅಮ್ಮ ಇಲ್ಲಿ ಮತ್ತೆ ಸ್ಯಾಂಡ್ವಿಚ್ ತೊಗೊತಿದ್ದಾರೆ. ಅವಾಗ ಸ್ಯಾಂಡ್ವಿಚ್ ಅಂದರೆ ತುಂಬ ಇಷ್ಟ. ನಾವು ಮೊದಲು ಮುಂಚೆ ಮನೇಲೆಲ್ಲ ಮಾಡೋ ಸ್ಯಾಂಡ್ವಿಚ್ನ, ಬಟ್ ಇವಾಗ ಯಾಕೋ ಸ್ವಲ್ಪ ಮಾಡೋದು ಕಮ್ಮಿ ಆಗಿದೆ, ಮಾಡ್ತಿಲ್ಲ. ಅದಕ್ಕೋಸ್ಕರ ನೆನಪಾಗಿ ಸ್ಯಾಂಡ್ವಿಚ್ ತಿನ್ನೋಣ ಅಂತ ಹೇಳಿ ಅಮ್ಮ ಸ್ಯಾಂಡ್ವಿಚ್ ತೊಗೊಂಡ್ರು. ಸೊ ಇದನ್ನು ಕೂಡ ಅಷ್ಟೇ ಮೂರು ಜನ ಶೇರ್ ಮಾಡ್ಕೊಂಡು ತಿಂದ್ವಿ. ಸೊ ಮೊದಲು ಇದಕ್ಕೆ ಸ್ಯಾಂಡ್ವಿಚ್ನ ಆ ರೀತಿ ಗ್ರಿಲ್ ಥರ ಬೇಯಿಸಿ ನಂತರ ಇದಕ್ಕೆ ಬಟರು ಮತ್ತು ಸೇವು ಇದನ್ನೆಲ್ಲ ಹಾಕ್ಕೊಡ್ತಾರೆ. ಚೆನ್ನಾಗಿರುತ್ತೆ ಸ್ಯಾಂಡ್ವಿಚ್ ಕೂಡ. ಸೊ ಇದು ಒಂದು ಸ್ಯಾಂಡ್ವಿಚ್ಗೆ ಫಾರ್ಟಿ ರುಪೀಸು. ಮತ್ತು ನಾವು ದಹಿ ಪುರಿ ತಿಂದ್ವಲ್ಲ, ದಹಿ ಪುರಿ ಕೂಡ ಅಷ್ಟೇ ಫಾರ್ಟಿ ರುಪೀಸ್ ಒಂದು ಪ್ಲೇಟ್ ಇದ್ದಿದ್ದು. ಸೊ ಇದನ್ನೆಲ್ಲ ಫಿನಿಶ್ ಮಾಡಿದಾದಮೇಲೆ ನಾನು ಟಿಶ್ಯೂ ತೊಗೊಂಡು ನಿಂತಿದ್ದೆ. ನಮ್ಮ ಪಾಪು ನನ್ನ ಕೈಯಿಂದ ಟಿಶ್ಯೂ ಇಸ್ಕೊಂಡು ಮೂಗು ಕ್ಲೀನ್ ಮಾಡ್ಕೊತಿದ್ದಾನೆ. ಸೊ ಅವ್ನಿಗೇನಾದ್ರೂ ಹಿಂಗೆ ಹ್ಯಾಂಕಿ ಅಥವಾ ಇದೇ ರೀತಿ ಟಿಶ್ಯೂ ಏನಾದರೂ ಸಿಕ್ಬಿಟ್ರೆ ಮೂಗು ಕ್ಲೀನ್ ಮಾಡ್ಕೊಳ್ಳೋದು, ನಮ್ಮ ಮೂಗು ಕ್ಲೀನ್ ಮಾಡೋದು ಇದೇ ಮಾಡ್ತಿರ್ತಾನೆ. ಅವ್ನು ಹಿಂಗೆಲ್ಲ ಬಿಹೇವ್ ಮಾಡೋದನ್ನ ನೋಡೋದಕ್ಕೆ ಚಂದ ಅನಿಸುತ್ತೆ. ಇದೇನಪ್ಪ ಇಷ್ಟು ದೊಡ್ಡ ಆಗ್ಬಿಟ್ಟು ನಮ್ಮ ಪಾಪು ಅಂತ ಅನಿಸುತ್ತೆ. ಇನ್ನು ನೆಕ್ಸ್ಟ್ ನಾವು ಮಾರ್ಕೆಟ್ ಒಳಗಡೆ ಹೋದ್ವಿ. ನಾಳೆ ರಿಪಬ್ಲಿಕ್ ಡೇ ಇದ್ದಿದ್ರಿಂದ ಕೇಸರಿ ಬಿಳಿ ಹಸಿರು ಬಟ್ಟೆಗಳನ್ನ ತುಂಬ ಮಡಗಿದ್ರು ಮಕ್ಕಳಿಗೋಸ್ಕರ. ಮುಂಬೈ ಕಡೆ ಮಕ್ಳುಗಳಿಗೆ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಬಂದರೆ ಈ ರೀತಿ ಬಟ್ಟೆ ಹಾಕೋದಕ್ಕೆ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನೀವು ಇಲ್ಲಿ ನೋಡ್ತಿರ್ಬೋದು ಕುರ್ತಾಗಳಿದ್ವು. ಸೊ ಈ ಕುರ್ತಾಗಸೆಲ್ಲ ಒಂದು ಸಿಕ್ಸ್ ಹಂಡ್ರೆಡ್ ಮೇಲೇ, ಅದಕ್ಕಿಂತ ಕಮ್ಮಿ ಇರಲ್ಲ ಅನ್ಸುತ್ತೆ ನನಗೆ. ನಾನು ತೊಗೊಂಡಿದ್ದೀನಿ ಇಲ್ಲಿ ಒಂದು ಎರಡು ಸಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಬ್ಯಾಂಗಲ್ ಸ್ಟೋರ್ ಎಲ್ಲ ಇದ್ವು. ಬ್ಯಾಂಗಲ್ ಸ್ಟೋರ್ ಅಂದರೆ ಪ್ರಾಪರಾಗಿ ಊರ ಕಡೆ ಇರುತ್ತಲ್ಲ ಆ ರೀತಿ, ಅಂದರೆ ನಂಗೆ ಊರ ಕಡೆ ವೈಬ್ ಕೊಡಲ್ಲ ಇಲ್ಲಿ ಬ್ಯಾಂಗಲ್ ಸ್ಟೋರ್ಗಳು. ಸೊ ಇನ್ನು ನೆಕ್ಸ್ಟ್ ಇಲ್ಲಿ ಗಂಡು ಮಕ್ಳ ಬಟ್ಟೆಗಳೆಲ್ಲ ಇದ್ವು, ದೊಡ್ಡ ದೊಡ್ಡವ್ರದ್ದು. ನಂಗೆ ಗೊತ್ತಿರೋ ರೀತಿ ಮುಂಚೆ ಎಲ್ಲ ದೊಡ್ಡವ್ರ ಬಟ್ಟೆಗಳು ಈ ರೀತಿ ರೋಡ್ ಸೈಡಲ್ಲಿ ಸಿಗ್ತಿದ್ದು ಕಮ್ಮಿ, ಇವಾಗ ಎಲ್ಲ ಕಡೆನೂ ಸಿಗುತ್ತೆ. ಇನ್ನು ಇಲ್ಲಿ ಶೂಸು, ಸ್ಲಿಪ್ಪರ್ಸ್ ಎಲ್ಲ ಸಿಗ್ತಿದ್ವು. ಅಂದರೆ ಸ್ಲಿಪ್ಪರ್ಸ್ ಎಲ್ಲ ತುಂಬ ಫ್ಯಾನ್ಸಿಯಾಗಿದ್ವು, ಚೆನ್ನಾಗಿದ್ವು. ಸೊ ಇದನ್ನ ನೋಡ್ಕೊಂಡು ಹೋಗ್ಬೇಕಾದ್ರೆ ಹಂಗೆ ನನ್ಗೆ ಅನಿಸ್ತಿತ್ತು, ಊರ ಕಡೆ ಥರ ಬಟ್ಟೆಗಳು ಇಲ್ಲಿ ಸಿಗಲ್ಲ, ಊರ ಕಡೆ ತುಂಬ ವೆರೈಟಿ, ತುಂಬ ಡಿಸೈನ್ಸ್ ಇರ್ತವೆ ಅಂತ ನನಗೆ ಅನಿಸುತ್ತೆ. ನಂಗೆ ಇಲ್ಲಿ ಬಟ್ಟೆಗಳಿಗಿಂತ ಊರ ಕಡೆ ಬಟ್ಟೆನ ಶಾಪ್ ಮಾಡೋದಕ್ಕೆ ತುಂಬ ಇಷ್ಟ ಅನ್ಸ ಅನಿಸುತ್ತೆ.
ನಾನು ನೆಕ್ಸ್ಟು ಅಮ್ಮಗೆ ಸ್ವಲ್ಪ ಮ್ಯಾಕ್ಸಿ ತಗೋಬೇಕಿತ್ತಂತ ಹೇಳಿ ತಗೊತಿದ್ರು. ಇಲ್ಲಿ ಒಂದು ಮ್ಯಾಕ್ಸಿಗೆ ತ್ರೀ ಹಂಡ್ರೆಡು ಟೂ ಫಿಫ್ಟಿ ಇಷ್ಟು ಹೇಳ್ತಾರೆ. ಒಂದು ಎರಡು ಮೂರು ತಗೊಂಡ್ರೆ ಸ್ವಲ್ಪ ರೇಟ್ನ ಕಮ್ಮಿ ಮಾಡಿ ಕೂಡ ಕೊಡ್ತಾರೆ. ಇನ್ನು ನೆಕ್ಸ್ಟ್ ನಾವು ಇಲ್ಲಿ ಬರುವಾಗ ಬ್ಯಾಂಗಲ್ ಸ್ಟೋರ್ ರೀತಿ ಎಲ್ಲ ಸ್ಟಾಲ್ ಹಾಕಿದ್ರು ರೋಡ್ ಸೈಡಲ್ಲಿ. ಅಲ್ಲಿ ನಾನು ಒಂದೆರಡು ಕ್ಲಿಪ್ನ ತಗೊಂಡೆ. ಹಾಗೆ ಇವತ್ತು ನಮ್ಮ ಎದುರುಗಡೆ ಮನೆ ಹುಡುಗಿದು ಬರ್ಡೇ ಇತ್ತು, ಅದಕ್ಕೋಸ್ಕರ ಆ ಹುಡುಗಿಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಹೇಳಿ ಒಂದೆರಡು ಓಲೆ ತಗೊಂಡೆ. ಆ್ಯಕ್ಚುಲಿ ಆ ಹುಡುಗಿ ಡ್ರೆಸ್ ಎಲ್ಲ ಹಾಕಲ್ಲ, ಜಾಸ್ತಿ ಜೀನ್ಸ್ನೇ ಹಾಕೋದು, ಬಟ್ ಹಂಗೆ ಇರಲಿ ಅಂತ ಹೇಳಿ ತಗೊಂಡೆ. ಇವೆಲ್ಲ ಇವೆರಡು ಓಲೆಗಳು ತರ್ಟಿ ರುಪೀಸ್ ಒಂದು ಓಲೆ ಇದ್ವು. ಇನ್ನು ಇದಿಷ್ಟು ನಾನಿಲ್ಲಿ ಪರ್ಚೇಸ್ ಮಾಡಿದ್ದು. ಹಾಗೆ ಹೋಗುವಾಗ ಅಲ್ಲೇ ಅದೇ ಸ್ಟೋರಲ್ಲಿ ಒಂದು ಓಲೆ ಇತ್ತು. ಏನಪ್ಪ ಅಂತಂದರೆ ಈ ಓಲೆ ಮಧ್ಯದಲ್ಲಿ ನವಿಲ್ಗರಿ ಡಿಸೈನ್ ಇತ್ತು. ಅದು ನನ್ಗೆ ತುಂಬ ಇಷ್ಟ ಆಯಿತು. ಬಟ್ ಸ್ವಲ್ಪ ಹೆವಿ ಇತ್ತು, ದಪ್ಪಗಿತ್ತು, ಅದಕ್ಕೋಸ್ಕರ ನಾನು ತಗೊಳ್ಳಿಲ್ಲ. ಓಲೆಗಳು ಸ್ವಲ್ಪ ಸಣ್ಣದಾಗಿದ್ರೆ, ಲೈಟ್ ವೇಟ್ ಆಗಿದ್ರೆ ನನ್ಗೆ ಇಷ್ಟ. ಈ ರೀತಿ ದಪ್ಪ ದಪ್ಪ ಓಲೆಗಳನ್ನೆಲ್ಲ ಹಾಕೊಳ್ಳೋದಕ್ಕೆ ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು, ಈ ಸ್ಯಾರಿ ಅಂಗಡಿ ಐತಲ್ಲ, ಸೊ ಇಲ್ಲಿ ಮುಂಚೆ ನಾವು ದೋಸೆ ಕ್ಯಾಂಟೀನ್ ಹಾಕೊಂಡಿದ್ದು. ಸೊ ಇಲ್ಲಿ ದೋಸೆ ಅಂಗಡಿ ಮಾಡ್ತೀವಿ ನಾವು.
ಆಮೇಲೆ ಅದು ಕೋವಿಡ್ ಟೈಮಲ್ಲಿ ಅಲ್ವಾ?
ಆಮೇಲೆ ಕೋವಿಡ್ ಟೈಮಲ್ಲಿ ಮಾಡ್ತಿದ್ವು. ಕೋವಿಡ್ ಟೈಮಲ್ಲಿ ಲಾಸ್ ಆಗಿದ್ರಿಂದ ಕ್ಲೋಸ್ ಮಾಡ್ದು. ಇಲ್ಲೇ ಇಲ್ಲೇ ಹಾಕೊಂತಿದ್ದೋ ನಾವು ಯಾವಾಗಲೂ.
ಇದು ಸ್ಟೇಷನ್ ಹತ್ರ ಇರೋದು, ಇಲ್ಲಿ ಸ್ಟೇಷನ್ ಇತ್ತು.
ಸ್ಟೇಷನ್ ಹತ್ರ ಜನ ಓಡಾಡೋರು ಜಾಸ್ತಿ. ಆ್ಯಂಡ್ ಒಂದು ಮೂರು ತಿಂಗಳ ಗಂಟ ಹೆಂಗೋ ಮೇಂಟೈನ್ ಮಾಡ್ದು, ಬಟ್ ಅದಾದ್ಮೇಲೆ ಮೇಂಟೈನ್ ಮಾಡೋಕ್ಕಾಗಲಿಲ್ಲ.
ಹ್ಮ್ ಇವರು ಮತ್ತೆ ಇನ್ನೊಬ್ರು ಇವ್ರ ಫ್ರೆಂಡು ಅವ ಅಣ್ಣನೂ ಇಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಹಾಕಿದ್ರಲ್ವಾ?
ಹಾಂ ಹೌದು.
ಈಗ ಎಂಟರ ಅದು ಫ್ರೂಟ್ ಮಾರ್ಕೆಟ್ ಒಳಗಡೆ.
Fruit and vegetable.
Hmm fruits ಮತ್ತೆ ವೆಜಿಟೇಬಲ್ಸ್ ಎರಡನ್ನು.
पेरू आंटी भैया भैया पेरू है ना?
ಇಲ್ಲಿ ನೋಡ್ತಾ ಇರ್ಬೋದು, ಇದು ಹಂಡ್ರೆಡ್ ರುಪೀಸ್ ಸೇಲು. ಏನ್ ತಗೊಂಡ್ರು ಹಂಡ್ರೆಡ್ ರುಪೀಸ್.
ಅಲ್ಲಿ ಇಪ್ಪತ್ತೈದು ರೂಪಾಯಿ
ಕೆಲವೊಂದು ಕಮ್ಮಿ, ಕೆಲವೊಂದು ಹಂಡ್ರೆಡ್.
ಪರವಾಗಿಲ್ಲ, ಇಪ್ಪತ್ತೈದು ರೂಪಾಯಿಗೆ.
ಕಾಫಿ ಮಗ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗವೆ.
ಹಾ, ಇಪ್ಪತ್ತೈದು ರೂಪಾಯಿ ಏನ್ ಮಾಡಕ್ಕೆ?
ತಗೊಳ್ಳೋದಾ? ಅದು ಆಕ್ಚುಲಿ ಡಿ ಮಾರ್ಟಲ್ಲಿ ಟ್ವೆಂಟಿ ಟೂ ರುಪೀಸ್ ಸಿಗುತ್ತೆ ಕಾಫಿ ಮಗ್ಗು.
ಏನ್ ಮಾಡಕ್ಕೆ ಕೊಡ್ತೀರಾ? ಯಾರಿಗೆ
ಏನು ಇವನದು ಆಟ ಆಡ್ತಾನಾ?
ಡಿಸ್ಪೆನ್ಸರು?
ಏನು ಬೇಡ ಐತಲ್ಲ, ಏನ್ ಮಾಡಕ್ಕೆ? ಹ್ಯಾಂಡ್ ವಾಶ್ ಐತಲ್ಲ. ಅದ್ ನೋಡ್ಬಿಟ್ಟು ಕಾರು ಕಾರು ಅಂತ ಇಲ್ಲಿ ಕಾರು ಕಾರು ಅಂತ ನಾನೇ ನೋಡಿಲ್ಲ. ಏನವ ಅದು? ಬಸ್ ಕಣಮ್ಮ.
ಹ್ಮ್ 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 ತಗೋ, ಕಾರ್ ಇಟ್ಕೋ ನೀನು. ಬಸ್ ಅನ್ಬೇಕು. ಹ್ಮ್ ಮಡಿಕೋ. ಬಾಕ್ಸಸ್ ಎಲ್ಲ ಎಷ್ಟವು? ಇಪ್ಪತ್ತೈದು ರೂಪಾಯಿ ಕಣ್ರಿ ಬಾಕ್ಸ್. ತಗೊಳ್ರಿ ಒಂದ, ಬೇಕು ಮನೆಗೆ. ಹಾ, ಫ್ರಿಜ್ಜಿಗೆ ಮಾಡ್ಬೇಕು ದೊಡ್ಡ ಬಾಕ್ಸ್ಗಳೆಲ್ಲ.
ಯಾವ ಕಲರ್?
ಟ್ವೆಂಟಿ ಫೈವ್ ರುಪೀಸು. Blue ತಗೋ.
ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಇಡ್ಬೋದು.
ಟ್ವೆಂಟಿ ಫೈವ್ ರುಪೀಸ್ ಬಾಕ್ಸಸ್ಸು. ಚಿಕ್ಕದು ದೊಡ್ಡದೆಲ್ಲ ಅಷ್ಟೇ ರೇಟ್ ಇವು.
ಇದು ಕೇಬಲ್ಗಳು ಈಗ ಡೇಟಾ ಕೇಬಲ್ಗಳು ಚಾರ್ಜಿಂಗ್ ಇಪ್ಪತ್ತೈದು.
ಎಷ್ಟು? ಹಾಂ, ಇವೆಲ್ಲ ಟ್ವೆಂಟಿ ಫೈವ್ ರುಪೀಸ್ ಅಂತೆ.
ಇವೆಲ್ಲ ಇಪ್ಪತ್ತು. ಚಾರ್ಜಿಂಗ್ ಕೇಬಲ್ ಕೂಡ ಇಪ್ಪತ್ತೈದು ರೂಪಾಯಿ. ಇದೇನಿದೆ?
ಕೀ ಚೈನ್ ಬೇಕು ಅಂತಿರೋ ತಗೊಳ್ಳಿ.
ಎಲ್ಲ ಎಲ್ಲೈತೆ?
ಕೀ ಚೈನ್ ಇಲ್ಲಿ ಇದಾವಲ್ಲ ಇಷ್ಟೊಂದು, ನೋಡಲ್ಲೆಲ್ಲ ಬೇರೆ ಇದ್ದಾವೆ.
ಈ ದಪ್ಪ ದಪ್ಪ ಏನ್ ಮಾಡಕ್ ನಿಂಗೆ?
ಬೇಡ ಅವೆಲ್ಲ.
ಅಲ್ಲ ಅಲ್ಲ, ತೋರ್ಸು ಅಂತರದು ಇವೆಲ್ಲ ಇಪ್ಪತ್ತೈದು ರೂಪಾಯಿ.
ಹ್ಮ್ ಇವೆಲ್ಲ ಟ್ವೆಂಟಿ ಫೈವ್ ರುಪೀಸು.
ಸೊ ಇಲ್ಲಿ ಮನೆಗೆ ಯೂಸ್ ಆಗುವಂಥ ವಸ್ತುಗಳು ತುಂಬ ಇದ್ವು. ಇನ್ನು ಇದು ಮ್ಯಾಟ್, ಡೋರ್ ಮ್ಯಾಟ್ಗಳು ಕೂಡ ಒಂದು ಟ್ವೆಂಟಿ ಫೈವ್ ರುಪೀಸ್ಗೆ ಇದ್ದಿವೆಲ್ಲ. ಇನ್ನು ಇಲ್ಲಿ ಪ್ಲಾಸ್ಟಿಕ್ ಐಟಮ್ಸ್ಗಳೆಲ್ಲ ಇದ್ದು, ಇದು ಇವೆಲ್ಲ ಪಾಟ್ ಇದ್ದಾವಲ್ಲ ಅವೆಲ್ಲ ಹಂಡ್ರೆಡ್ ರುಪೀಸು, ನೈಂಟಿ ನೈನು. ಇನ್ನು ಈ ಬಕೆಟ್ಗಳಿದ್ದಾವಲ್ಲ, ಈ ಬಕೆಟ್ಗಳೆಲ್ಲ ನೈಂಟಿ ನೈನೇನೆ. ಸೊ ಇವನ್ನೆಲ್ಲ ಬಿಟ್ಟೆ, ಈ ಬಕೆಟ್ಗಳು ಎಲ್ಲ ಬಿಟ್ಟರೆ ಇನ್ನು ಬೇರೆವೆಲ್ಲ ಟ್ವೆಂಟಿ ಫೈವ್ ರುಪೀಸ್ಗಿದ್ವು. ಸೊ ಈ ರೀತಿ ವೆರೈಟಿ ವೆರೈಟಿ ಬಕೆಟ್ಗಳೆಲ್ಲ ಇದ್ದಾವೆ ಅಂತ ತೋರಿಸಿದ್ರು ನನ್ನ ಹಸ್ಬೆಂಡು. ಇನ್ನು ಇಲ್ಲಿ ನೋಡ್ತಿರ್ಬೋದು ಫಿನಾಯಿಲ್ಗಳು, ಮತ್ತು ಕಾಫಿ ಮಗ್ಗಳು, ಮತ್ತು ಚಿಕ್ಕ ಚಿಕ್ಕ ಗ್ಲಾಸು, ಮತ್ತು ಇಲ್ಲಿ ನೋಡ್ಬೋದು ಚಿಕ್ಕ ಬಕೆಟ್ಗಳೆಲ್ಲ ಇದ್ವು, ಸ್ಟೀಲ್ ಬಕೆಟ್ಗಳು, ಒಂದು ಮಿನಿಯೇಚರ್ ಥರ ಇತ್ತು, ಒಳ್ಳೆ ಚೆನ್ನಾಗಿತ್ತು. ಮತ್ತು ಕಾಫಿ ಗ್ಲಾಸ್ಗಳು, ಸ್ಟೀಲ್ ಗ್ಲಾಸ್ಗಳು, ಚೆಂಬುಗಳು, ಸ್ಟ್ಯಾಂಡ್ ಇವೆಲ್ಲ ಟ್ವೆಂಟಿ ಫೈವ್ ರುಪೀಸ್ಗೆ ಇದ್ವು. ನನಗಂತೂ ಆಶ್ಚರ್ಯ ಆಗ್ತಿತ್ತು, ಟ್ವೆಂಟಿ ಫೈವ್ ರುಪೀಸ್ಗೆ ಇದನ್ನೆಲ್ಲ ಕೊಡ್ತಿದ್ದಾರಾ, ಹೆಂಗೆ ಸಾಧ್ಯ ಅಂತ ಅನ್ನಿಸ್ತಿತ್ತು. ಮತ್ತು ಇಲ್ಲಿ ಫಿನಾಯಿಲ್ಗಳೆಲ್ಲ ಇದ್ವಲ್ಲ, ಇವೆಲ್ಲ ಲೋಕಲ್ ಬ್ರ್ಯಾಂಡೇನೆ, ಅಂದರೆ ಚೆನ್ನಾಗಿರೋ ಬ್ರ್ಯಾಂಡ್ ಯಾವುದು ಇರಲಿಲ್ಲ. ಸೋಪ್ಗಳೆಲ್ಲ ಇದ್ವು. ಮತ್ತು ಮನೆಗೆ ಯೂಸ್ ಆಗುವಂಥ ಚಿಕ್ಕ ಚಿಕ್ಕದು ಬಟ್ಲುಗಳು, ಬೌಲ್ಸು, ಪ್ಲೇಟ್ಸ್ ಎಲ್ಲ ಇದ್ವು, ಚೆನ್ನಾಗಿತ್ತು. ಮತ್ತು ಡಿಮಾರ್ಟಲ್ಲಿ ಕೂಡ ಟ್ವೆಂಟಿ ಟೂ ರುಪೀಸ್ಗೇನೋ ಒಂದು ಈ ರೀತಿ ಕಾಫಿ ಮಗ್ ಸಿಗ್ತವೆ, ಕಾಫಿ ಗ್ಲಾಸ್ಗಳು. ಅದಕ್ಕೋಸ್ಕರ ನಾನು ಇಲ್ಲೇನು ತಗೊಳೋದಕ್ಕೆ ಹೋಗೋದಿಲ್ಲ, ಡಿಮಾರ್ಟಲ್ಲಿ ಹೋಗ್ತೀವಲ್ಲ ಅಲ್ಲೇ ತೊಗೊಬಂದ್ರಾಯ್ತು, ಈಗ ಸದ್ಯಕ್ಕೆ ಬೇಡ ಅಂತ ಹೇಳಿ ನಾನು ತಗೊಳ್ಳಿಲ್ಲ. ಇನ್ನು ಇಲ್ಲೆಲ್ಲ ತುಂಬ ವೆರೈಟೀಸ್ ಏನೇನೋ ಇದ್ವು. ಚಿಕ್ಕ ಚಿಕ್ಕ ಡಬ್ಬಗಳೆಲ್ಲ ಟ್ವೆಂಟಿ ಫೈವ್ ರುಪೀಸೇ, ಚಿಕ್ಕದಾದ್ರೂ ಸರಿನೇ ದೊಡ್ಡದಾದ್ರೂ ಸರಿನೇ ಎಲ್ಲ ಟ್ವೆಂಟಿ ಫೈವ್ ರುಪೀಸೇ ಇದ್ದಿದ್ದು. ಒಟ್ಟಿನಲ್ಲಿ ಇಲ್ಲಿ ಮನೆಗೆ ಯೂಸ್ ಆಗುವಂಥ ವಸ್ತುಗಳೆಲ್ಲ ಇದ್ದು ಅಂತ ಹೇಳ್ಬೋದು. ಆಟ ಸಾಮಾನುಗಳು ಮಕ್ಕಳಿಗೆ, ಮತ್ತು ಬಟ್ಟೆ ತೊಳೆಯೋ ಬ್ರಷ್ಷು, ಪ್ರತಿಯೊಂದು ರೋಪು, ಮತ್ತು ಪೌಡರ್ದು ಡಿಸ್ಪೆನ್ಸರು ಎಲ್ಲ ಇದ್ವು ಇಲ್ಲಿ. ತುಂಬ ವೆರೈಟೀಸ್ ಇದ್ವು. ಸೊ ಇದನ್ನೆಲ್ಲ ನೋಡಿಕೊಂಡು ಹಂಗೆ ನಾನೇ ಜಾಸ್ತಿ ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ, ಬರೀ ಒಂದು ಡಬ್ಬ ತಗೊಂಡೆ ಅಷ್ಟೇ. ಇನ್ನು ಇಲ್ಲಿ ಆಕ್ಸೆಸರೀಸ್ ಅಂದರೆ ಬ್ಯೂಟಿ ಪ್ರಾಡಕ್ಟ್ಸ್ಗಳೆಲ್ಲ ಇದ್ದು, ಮತ್ತು ಹೇರ್ ಎಕ್ಸ್ಟೆನ್ಷನ್ ರೀತಿ ಇರುತ್ತಲ್ಲ ಅದೆಲ್ಲ ಇತ್ತು. ಹೇರ್ ಎಕ್ಸ್ಟೆನ್ಷನ್ ಅಲ್ಲ, ಹೇರ್ ಕಲರ್ ಥರ ಅಂದರೆ ಕ್ಲಿಪ್ ಇರುತ್ತೆ, ಅದನ್ನು ಹೇರ್ಗೆ ಹಾಕೊಳ್ಳೋದು ಚೆನ್ನಾಗಿತ್ತು. ಬಟ್ ನಾನು ತಗೊಂಡು ಆಮೇಲೆ ವೇಸ್ಟ್ ಮಾಡ್ತೀನೇನೋ, ಹಾಕೊಳ್ಳಲ್ಲ, ನಾನು ಅಷ್ಟೊಂದು ಇಷ್ಟಪಡಲ್ಲ ಅಂತ ಹೇಳಿ ತಗೊಳ್ಳಿಲ್ಲ. ಇನ್ನು ನೆಕ್ ಚೈನ್ಗಳು ಮತ್ತು ಕೀ ಚೈನು ಇವೆಲ್ಲ ಕೂಡ ಇದ್ವು, ಚೆನ್ನಾಗಿತ್ತು. ಇವೆಲ್ಲ ಟ್ವೆಂಟಿ ಫೈವ್ ರುಪೀಸೇ. ಮತ್ತು ಕ್ರೀಮ್ಗಳೆಲ್ಲ ಇದ್ವು, ಮುಖಕ್ಕೆ ಹಾಕೋ ಕ್ರೀಮ್ಗಳೆಲ್ಲ ಇದ್ವು, ಅವು ಕೂಡ ಟ್ವೆಂಟಿ ಫೈವ್ ರುಪೀಸೇ ಇದ್ವು. ಬಟ್ ಅವೆಲ್ಲ ಲೋಕಲ್ ಬ್ರ್ಯಾಂಡ್ಸು, ಆಮೇಲೆ ಅವನ್ನೆಲ್ಲ ಹಾಕ್ಕೊಂಡು ಮುಖ ಹಾಳು ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಈ ಲಿಪ್ಸ್ಟಿಕ್ಗಳೆಲ್ಲ ಕೂಡ ಅಷ್ಟೇ ಟ್ವೆಂಟಿ ಫೈವ್ ರುಪೀಸೇ ಇದ್ದಿದ್ದು. ಇನ್ನು ನೆಕ್ಸ್ಟ್ ನಾವು ಮಾರ್ಕೆಟ್ ಒಳಗಡೆ ಬಂದ್ವಿ. ಫ್ರೂಟು ವೆಜ್ಜಸ್ ಎಲ್ಲ ಸಿಗುತ್ತೆ ಈ ಮಾರ್ಕೆಟ್ನಲ್ಲಿ. ಸೊ ಇಲ್ಲಿ ಹಾಗೆ ಸೀಬೆಹಣ್ಣಿತ್ತು. ಸೊ ಅದಕ್ಕೋಸ್ಕರ ಸೀಬೆಹಣ್ಣು ಎಷ್ಟು ಅಂತ ಕೇಳೋಣ ಅಂತ ಹೇಳಿ ಹೋಗಿ ಕೇಳಿದೆ. ಅವರು ಎಂಬತ್ತು ರೂಪಾಯಿ ಒಂದು ಕೆ ಜಿ ಹೇಳಿದರು. ಒಂದು ಕೆ ಜಿಗೆ ಏನೋ ಒಂದು ಎರಡು ಮೂರು ಬರ್ಬೋದು ಅಷ್ಟೇ, ಅಷ್ಟು ದಪ್ಪ ದಪ್ಪಾಗಿದ್ದವು ಈ ಸೀಬೆಹಣ್ಣು. ಮತ್ತು ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರಲ್ಲ, ಇವೆಲ್ಲ ಬಿಳಿ ಸೀಬೆ, ಟೇಸ್ಟು ಊರ ಕಡೆ ಅಷ್ಟು ಚೆನ್ನಾಗಿರಲ್ಲ ಸೀಬೆಹಣ್ಣು. ಸೊ ನಾನೇನು ತಗೊಳೋದಕ್ಕೆ ಹೋಗಲಿಲ್ಲ ಸೀಬೆಹಣ್ಣ. ಇನ್ನು ನೆಕ್ಸ್ಟ್ ಇದು ತರಕಾರಿ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಮತ್ತು ಇಲ್ಲಿ ಕಡಲೆಕಾಯಿ ಇರ್ತದ, ಕಡಲೆಕಾಯಿ ಗಿಡದಲ್ಲಿ ಕಡಲೆಕಾಯಿ ಬಿಡ್ತಾವಲ್ಲ, ಸೊ ಆ ಕಡಲೆಕಾಯಿಗಳನ್ನ ಕೂಡ ಬಿಡಿಸಿ ಮಡಗಿದ್ರು. ಬಟ್ ಎಲ್ಲ ಹಳೆವು, ಅಷ್ಟು ಫ್ರೆಶ್ ಆಗಿರಲಿಲ್ಲ ಕಡಲೆಕಾಯಿ, ತಗೊಳ್ಳಿಲ್ಲ ಅದಕ್ಕೋಸ್ಕರ. ಇನ್ನು ಇಲ್ಲಿ ಹೂಕೋಸು ಇರುತ್ತಲ್ಲ, ಹೂಕೋಸು ಈ ಸೀಸನಲ್ಲಿ ತುಂಬ ಕಮ್ಮಿ ರೇಟಿಗೆ ಸಿಗ್ತದೆ. ಇದು ಒಂದು ಹೂಕೋಸಿಗೆ ಹತ್ತತ್ತು ರೂಪಾಯಿ ಹೇಳ್ತಿದ್ರು. ಮತ್ತು ಇದು ಬಟಾಣಿ, ಹಸಿ ಬಟಾಣಿ ಸೀಸನ್ ಕೂಡ ಹೌದು. ಬಟಾಣಿಗಳು ಕೂಡ ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ಅಂದರೆ ಒಂದು ಕೆ ಜಿ ಬಟಾಣಿಗೆ ನಲ್ವತ್ತು ರೂಪಾಯಿ ಸಿಗುತ್ತೆ ಇಲ್ಲಿ. ಸೊ ಇದು ಬಟಾಣಿ, ಕ್ಯಾರೆಟ್ ಇದೆಲ್ಲ ಒಂದು ಸೀಸನ್ ಇವಾಗ. ಮತ್ತು ಇಲ್ಲಿ ನೋಡ್ತಿರ್ಬೋದು, ಒಂದೊಂದು ಪಾತ್ರೆಗೆ ಹಾಕಿ ಮಡಗಿದಾರಲ್ಲ, ಅದು ಒಂದೊಂದು ಗುಡ್ಡೆ ಅಂತಲೇ ಹೇಳ್ಬೋದು. ಒಂದು ಗುಡ್ಡೆಗೆ ಹತ್ತು ರೂಪಾಯಿ ಅಷ್ಟೇ. ಒಂದು ಗುಡ್ಡೆ ತರಕಾರಿಗೆ ಹತ್ತು ರೂಪಾಯಿ. ಪ್ರತಿ ಸಲ ಹಿಂಗೆ ಅಲ್ಲ, ಕೆಲವೊಂದು ಸಲ ಮಾತ್ರ ಈ ರೀತಿ ಜಾಸ್ತಿ ಕಮ್ಮಿ ರೇಟಿಗೆ ಸಿಗುತ್ತೆ ಅಷ್ಟೇ ತರಕಾರಿ. ಮತ್ತು ನಾವು ಕ್ಯಾರೆಟ್ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ, ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ. ಸೊ ನನ್ನ ಹಸ್ಬೆಂಡ್ ಕ್ಯಾರೆಟ್ ಹಲ್ವಾ ಮಾಡ್ಕೊಡ್ತೀನಿ ತಗೋ ಅಂತ ಹೇಳಿ ತಗೊಂತಿದ್ರು. ವರ್ಷಕ್ಕೊಂದ್ಸಲ ಈ ರೀತಿ ಕ್ಯಾರೆಟ್ ಸೀಸನ್ ಬಂದಾಗ ಕ್ಯಾರೆಟ್ ಹಲ್ವಾನ ಇವರು ಪ್ರತಿ ವರ್ಷನೂ ನನಗೆ ಮಾಡ್ಕೊಡ್ತಾರೆ. ನೆಕ್ಸ್ಟ್ ನಾನು ಜೋಳ ತಗೊಂಡೆ. ಇದು ಮೂರು ಜೋಳಕ್ಕೆ ಮೂರು ಸ್ವೀಟ್ ಕಾರ್ನ್ಗೆ ಐವತ್ತು ರೂಪಾಯಿ ಹೇಳಿದರು. ಸೊ ಐವತ್ತು ರೂಪಾಯಿಗೆ ಇವು ಮೂರು ನನಗೆ ಸ್ವೀಟ್ ಕಾರ್ನ್ ಸಿಕ್ತು. ಊರ್ ಕಡೆ ಜೋಳ ಸೀಬೆಹಣ್ಣೆಲ್ಲನೂ ಫ್ರೀಯಾಗೆ ತಿನ್ಬೋದು. ನಮ್ಮ ತೋಟದಲ್ಲಿ ಇಲ್ಲ ಅಂದ್ರೂ ಬೇರೆ ತೋಟದಲ್ಲಾದ್ರೂ ಸರಿ ಕಿತ್ಕೊಂಡು ತಿನ್ಬೋದು ಫ್ರೀಯಾಗಿ. ಬಟ್ ಇಲ್ಲಿ ಮುಂಬೈನಲ್ಲಿ ಎಲ್ಲ ದುಡ್ಡು ಕೊಟ್ಟೆ ತಗೋಬೇಕು. ಇನ್ನು ಇಲ್ಲಿ ನಿಂಬೆಹಣ್ಣುಗಳನ್ನ ಕೂಡ ಮಾರ್ತಿದ್ರು. ಇಪ್ಪತ್ತು ರೂಪಾಯಿಗೆ ಐದು ನಿಂಬೆಹಣ್ಣನ್ನ ಕೊಡ್ತಿದ್ರು. ಎಲ್ಲ ದಪ್ಪ ದಪ್ಪಾಗಿ ಫ್ರೆಶ್ ಆಗೇನೆ ಇದ್ವು. ಹಾಗೆ ಹೋಗುವಾಗ ನನ್ನ ಗಮನಕ್ಕೆ ಈ ಬಾಳೆ ಗಿಡದ ಹೂವು ಕಾಣಿಸ್ತು. ಸೊ ಈ ಬಾಳೆ ಗಿಡದ ಹೂವನ್ನ ಏಂತಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಯಾವ ಡಿಶ್ನ ಮಾಡ್ತಾರೆ ಈ ಬಾಳೆ ಗಿಡದ ಹೂವಿನಲ್ಲಿ ಅಂತ ನನಗೆ ಗೊತ್ತಾಗ್ಲಿಲ್ಲ. ಅದಕ್ಕೋಸ್ಕರ ನಿಮ್ಗೇನಾದ್ರೂ ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ನುಗ್ಗೆಕಾಯಿಗೆ ಮೂರು ಪೀಸ್ ನುಗ್ಗೆಕಾಯಿಗೆ ಇಪ್ಪತ್ತು ರೂಪಾಯಿ ಹೇಳಿದ್ರು. ಮತ್ತೆ ಕಟ್ ಮಾಡಿ ಕೂಡ ಮಡಗಿದ್ರು ನುಗ್ಗೆಕಾಯಿನ ರಬ್ಬರ್ ಹಾಕಿ ಒಂದು ಬಂಡಲ್ ಮಾಡಿ. ಸೊ ಇಲ್ಲಿ ಒಂದು ರಬ್ಬರ್ ಹಾಕಿರುವಂಥ ಬಂಡಲ್ಗೆ ಹತ್ತು ರೂಪಾಯಿ ಹೇಳಿದ್ರು. ಮತ್ತೆ ಫುಲ್ ಹಂಗೆ ಹೋಲ್ ನುಗ್ಗೆಕಾಯಿ ಬೇಕಂತಂದ್ರೆ ಮೂರು ಪೀಸ್ಗೆ ಇಪ್ಪತ್ತು ರೂಪಾಯಿ ಹೇಳಿದ್ರು. ಮತ್ತೆ ಇಲ್ಲಿ ಸೋರೆಕಾಯಿಗಳು ಕೂಡ ಇದ್ದವು ಉದ್ದುದ್ದು, ಅದು ಇಪ್ಪತ್ತು ರೂಪಾಯಿಗೆ ಮತ್ತೆ ಮೂವತ್ತು ರೂಪಾಯಿಗೆ ಕೊಡ್ತಿದ್ರು. ಹಾಗೆ ಬೆಟ್ಟದ ನಲ್ಲಿಕಾಯಿ ಕೂಡ ಈ ಚಳಿಗಾಲದಲ್ಲಿ ಒಂದು ಒಳ್ಳೆ ಸೀಸನ್ ಅಂತಾನೆ ಹೇಳ್ಬೋದು.
ಬೆಟ್ಟದ ನೆಲ್ಲಿಕಾಯಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ, ಒಂದು ಒಳ್ಳೆ ಇಮ್ಯುನಿಟಿ ಬೂಸ್ಟ್ ಅಂತಲೇ ಹೇಳ್ಬೋದು ಈ ಚಳಿಗಾಲದಲ್ಲಿ. ಬಟ್ ನನ್ನ ಹಸ್ಬೆಂಡ್ಗೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಅವು, ಅದಕ್ಕೋಸ್ಕರ ನಾನೇನು ತಗೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟು ನಮ್ಮ ಸಾಕು ತರಕಾರಿ ಇನ್ನು ಬೇಡ ಬೇಡ ಅಂತ ಹೋಗ್ತಿದ್ರೆ ಅಲ್ಲೆಲ್ಲ ತರಕಾರಿಗಳು ನಮ್ಮ ಅಮ್ಮನ ಮನ ಸೆಳೀತಿದ್ವು. ಅಂದರೆ ಎಲ್ಲ ಫ್ರೆಶ್ ಫ್ರೆಶ್ ಆಗಿ ಒಂದು ಚೆನ್ನಾಗಿ ಕಾಣಿಸ್ತಿದ್ವಲ್ಲ, ಅದಕ್ಕೋಸ್ಕರ ಮತ್ತೆ ಹೋಗಿ ಒಂದೆರಡು ತರಕಾರಿನ ಎತ್ತಾಕೊಂಡ್ಬಂದರು. ಇನ್ನು ನೆಕ್ಸ್ಟ್ ಇಲ್ಲಿ ಅಂದರೆ ಮಸ್ಕ್ ಮೆಲನ್ ಇದ್ದು, ಇವನು ಕೂಡ ಒಂದು ಮಸ್ಕ್ ಮೆಲನ್ಗೆ ನಲ್ವತ್ತು ರೂಪಾಯಿ ಹೇಳಿದರು. ಚಿಕ್ಕ ಚಿಕ್ಕದಾಗೆ ಇದು, ಅಷ್ಟೊಂದು ದೊಡ್ಡದಾಗಿರಲಿಲ್ಲ. ನನಗೆ ಇದ್ರ ಜ್ಯೂಸ್ ಕುಡಿಯೋದಕ್ಕೆ ತುಂಬಾ ಇಷ್ಟ. ಹಾಲು ಹಾಕಿ ಸಕ್ಕರೆ ಹಾಕ್ಕೊಂಡು ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಊರಿಗೆ ಹೋದರೆ ಇದೇ ಜ್ಯೂಸ್ನ ಜಾಸ್ತಿ ಕುಡಿಯೋದು. ಇನ್ನು ನೆಕ್ಸ್ಟ್ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇದ್ದು, ಇವು ಕೂಡ ಒಂದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹೇಳಿದ್ರು. ನಾವು ಎರಡು ತೊಗೊತೀವಿ, ನೂರು ರೂಪಾಯಿಗೆ ಎರಡು ಕೊಡಿ ಅಂತ ಹೇಳಿ ಈ ಎರಡು ಡ್ರ್ಯಾಗನ್ ಫ್ರೂಟ್ನ ತೊಗೊಂಡ್ವಿ. ಮತ್ತು ಕಿವಿ ಫ್ರೂಟ್ ಕೂಡ ಅಷ್ಟೇ, ನಾಲ್ಕು ಕಿವಿ ಫ್ರೂಟಿಗೆ ನೂರು ರೂಪಾಯಿ ಇತ್ತು. ನಮ್ಮ ಪಾಪುಗೆ ಕಿವಿ ಫ್ರೂಟ್ ಅಂದರೆ ಅಷ್ಟೊಂದು ಇಷ್ಟಪಡಲ್ಲ ಅವನು. ಸ್ವಲ್ಪ ಹುಳಿ ಸಿಹಿ ಥರ ಇರುತ್ತಲ್ಲ ಅದು, ಅದಕ್ಕೋಸ್ಕರ ಅವನು ಸ್ವಲ್ಪ ತಿನ್ನೋದಕ್ಕೆ ಹಿಂಸೆ ಮಾಡಬೇಕು, ತಗ್ ತಗ್ದು ಎಸೆದಿರ್ತಾನೆ. ಅದಕ್ಕೋಸ್ಕರ ಸ್ವಲ್ಪ ದಿನ ಹೋಗಲಿ, ಆಮೇಲೆ ಮತ್ತೆ ತಂದ್ಕೊಡೋಣ, ಇವಾಗ ಬೇಡ ಅಂತ ಹೇಳಿ ಅದನ್ನು ಕಿವಿ ಫ್ರೂಟ್ ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ಬಟ್ ನನಗೆ ಕಿವಿ ಫ್ರೂಟ್ ಅಂದರೆ ತುಂಬಾ ಇಷ್ಟ. ಹಾಗೆ ಕಿತ್ಲೆಹಣ್ಣು ಕೂಡ ಇಲ್ಲಿ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಇತ್ತು, ನೂರು ರೂಪಾಯಿಗೆ ಒಂದೂವರೆ ಕೆ ಜಿ ಇತ್ತು. ಇನ್ನು ಕಪ್ಪು ದ್ರಾಕ್ಷಿ ಇದಾವಲ್ಲ, ಕಪ್ಪು ದ್ರಾಕ್ಷಿ ಎಷ್ಟಪ್ಪ ಅಂತಂದರೆ ನಲ್ವತ್ತು ರೂಪಾಯಿಗೆ ಕಾಲು ಕೆ ಜಿ ಇತ್ತು. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿತ್ತು ಕಪ್ಪು ದ್ರಾಕ್ಷಿ. ಇನ್ನು ನಾಳೆ ರಿಪಬ್ಲಿಕ್ ಡೇ ಇದ್ದಿದ್ದರಿಂದ ಎಲ್ಲ ಕಡೆನೂ ರಿಪಬ್ಲಿಕ್ ಡೇ ವೈಬ್ ಎದ್ದು ಕಾಣಿಸ್ತಿತ್ತು. ಮತ್ತು ಇಲ್ಲಿ ಮೊಳಕೆ ಕಾಳುಗಳನ್ನು ಕೂಡ ಮಾರ್ತಾರೆ, ಮೊಳಕೆ ಕಾಳುಗಳನ್ನು ಕೂಡ ನಾವು ತಗೊಂಡು ಹೋಗ್ಬೋದು. ಹಾಗೆ ತೆಂಗಿನಕಾಯಿ ತಗೊಳ್ಳೋದಕ್ಕೆ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಒಂದು ತೆಂಗಿನಕಾಯಿಗೆ, ಚಿಕ್ಕ ತೆಂಗಿನಕಾಯಿಗೆ ಇಪ್ಪತ್ತೈದು ರೂಪಾಯಿ ಹೇಳಿದ್ರು. ಇನ್ನು ಬೇರೆವೆಲ್ಲ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ನಲ್ವತ್ತೈದು ರೂಪಾಯಿ ಹಿಂಗಿದ್ದು. ಅದಕ್ಕೋಸ್ಕರ ನಾವು ತಗೊಳ್ಳೋದಕ್ಕೆ ಹೋಗಲಿಲ್ಲ. ಏನಪ್ಪ ಅಂದರೆ ನಾವು ಊರಿಗೆ ಹೋದಾಗ ಬಂದಾಗೆಲ್ಲ ತೆಂಗಿನಕಾಯಿ ತತ್ತಿರ್ತೀವಿ ಊರಿಂದ. ಸೊ ಅದೇ ಸ್ವಲ್ಪ ದಿನ ಕಾಲ ನಡೆಯುತ್ತೆ. ಸೊ ಸ್ವಲ್ಪ ದಿನ ಖಾಲಿ ಆದಮೇಲೆ ಮತ್ತೆ ನಾವಿಲ್ಲಿ ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ. ಡಿ ಮಾರ್ಟಲ್ಲಿ ಮೂವತ್ತೈದು ರೂಪಾಯಿಗೆ ಒಂದು ಸ್ವಲ್ಪ ದಪ್ಪಗಿರೋ ತೆಂಗಿನಕಾಯಿ ಇದ್ದು ಅಲ್ಲೇ ತಗೊಳ್ಳೋಣ ಅಂತ ಹೇಳಿ ಹಂಗೆ ಬಂದ್ವಿ. ಇನ್ನಿಲ್ಲಿ ಅವಕಾಡೋ ಕೇಳಿದೆ ನಾನು. ಸೊ ಒಂದು ಅವಕಾಡೋಗೆ ನೂರ ಅರವತ್ತು ರೂಪಾಯಿ ಹೇಳಿದ್ರು. ನಮ್ಮ ಪಾಪಂಗೆ ನಾನು ಯಾವತ್ತೂ ಇನ್ನೂ ಅವಕಾಡೋ ತಿನ್ನಿಸಿಲ್ಲ. ಸೊ ತಿನ್ಸೋಣ ಅಂತ ಹೇಳಿ ಕೇಳಿದೆ. ಒಂದಕ್ಕೆ ನೂರ ಅರವತ್ತು ರೂಪಾಯಿ ಹೇಳಿದ್ರು. ಅದಕ್ಕೋಸ್ಕರ ತಗೊಳ್ಳಿಲ್ಲ, ಹಂಗೆ ಬಂದೆ. ಅಂದರೆ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಕಮ್ಮಿ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಹೇಳಿ ಹಂಗೆ ಬಂದೆ. ಇನ್ನು ಕೊನೆಯದಾಗಿ ನಮಗೆ ಹೂವಿನ ಮಾರ್ಕೆಟ್ ಸಿಗುತ್ತೆ. ಸೊ ಇಲ್ಲಿಗೆ ಬಂದ್ರೆ ಒಂದು ಒಳ್ಳೆ ವೈಬ್ ಕೊಡುತ್ತೆ ಹೂವಿನ ಮಾರ್ಕೆಟು. ಆ ಮಲ್ಲಿಗೆ ಹೂ ನೋಡ್ತಿದ್ರೆ ತುಂಬ ಆಸೆ ಆಗುತ್ತೆ, ಮುಡಿಬೇಕು, ತಲೆಗೆ ಮುಡಿಬೇಕು ಅಂತ ಹೇಳಿ. ಸೊ ನಾನು ಏನಾರು ಹಬ್ಬ ಇದ್ದಾಗ ಮಾತ್ರ ಮಲ್ಲಿಗೆ ಹೂವನ್ನ ಮುಡ್ಕೊತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮಲ್ಲಿಗೆ ಹೂವನ್ನ ಊರಿನ ಥರ ಕಟ್ಟಲ್ಲ, ಸ್ವಲ್ಪ ನೂಲು ದಪ್ಪಾಗಿರುತ್ತೆ, ದಪ್ಪ ಕಟ್ತಾರೆ, ಹೂವನ್ನ ಕಮ್ಮಿ ಹಾಕಿರ್ತಾರೆ. ನನಗೆ ಊರಿನ ಕಡೆ ಮಲ್ಲಿಗೆ ಹೂ ಥರ ಕಟ್ಟಿದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಮಾತ್ರ ಬರೀ ಹಬ್ಬದ ಟೈಮ್ನಲ್ಲಿ ಮಾತ್ರ ಹೂವು ಮಡ್ಕೊಳ್ಳೋದು, ಇನ್ನು ಮಿಕ್ಕಿ ಟೈಮ್ನಲ್ಲೆಲ್ಲ ಮಡ್ಕೊಳ್ಳಲ್ಲ. ನೆಕ್ಸ್ಟು ನಾವು ಮನೆ ಕಡೆ ಹೋಗೋಣ ಸಾಕು ಅಂತ ಹೇಳಿ ಹೊರಟ್ವಿ. ಹಾಗೆ ಇದು ಗೋರೆಗಾಂವ್ ಸ್ಟೇಷನ್ ರೋಡು, ಅಂದರೆ ಇದು railway station. So railway station ಪಕ್ಕನೇ ಈ ರೀತಿ ರೋಡ್ ಇದೆ. ಇಲ್ಲಿ ತುಂಬ ವೆರೈಟೀಸ್ ಆಫ್ ಸ್ಟ್ರೀಟ್ ಫುಡ್ಗಳನ್ನ ಮಾರ್ತಾರೆ. ಸೊ ಇಲ್ಲಿದ್ದೊಂದ್ಸಲ ವ್ಲಾಗ್ ಮಾಡಬೇಕು ಅಂತ ಅನ್ಕೊಂಡಿದೀವಿ, ನೋಡೋಣ ಯಾವಾಗಲಾದ್ರೂ ಟೈಮ್ ಸಿಕ್ಕಿದ್ರೆ ಈ ವ್ಲಾಗ್ನ ಕೂಡ ಮಾಡ್ತೀವಿ.
ಇದಿಷ್ಟೇ ಇವತ್ತಿನ ವ್ಲಾಗ್. ಹೋಪ್ ನಿಮಗೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸ್ವಲ್ಪನಾದ್ರು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.